Hi friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಉದುರ್ ಕಡಲೆ ಹಿಟ್ಟಿನ ಪಲ್ಯ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಆಗಿರುವಂಥ ಇಂಗ್ರೀಡಿಯೆಂಟ್ಸು ಒಂದು ಈರುಳ್ಳಿ ಕಟ್ ಮಾಡೀನಿ ಎರಡು, ಆಮೇಲೆ ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ, ಕ ಕೊತ್ತಂಬರಿ, ಕಡಲೆ ಹಿಟ್ಟು, ಸ್ವಲ್ಪ ಹಾಲು. ಈಗ ನೋಡಿ ಹೇಗೆ ಮಾಡೋದಂತ. ಬೆಳ್ಳುಳ್ಳಿ ಆಮೇಲೆ ಜೀರಿಗೆ, ಸ್ವಲ್ಪ ಉಪ್ಪು ಹಾಕಿ ಸಣ್ಣಗೆ ಕುಟ್ಕೊಳ್ಳೋಣ. ಕಲ್ಗಲ್ಲಲ್ಲಿ ಉಪ್ಪು ಹಾಕಿ ಕುಟ್ಟೋಣ. ಜೀರಿಗೆ ಹಾಕೀನಿ. ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಬನ್ನಿ, ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕೋಣ. ಜಾಸ್ತಿ ಹಾಕ್ರಿ ಸ್ವಲ್ಪ ಎಣ್ಣೆ. ನೋಡ್ರಿ, ಜೀರಿಗೆ ಸಾಸಿವೆ ಹಾಕ್ತೀನಿ, ಚಟ್ಪಟ ಅನ್ಲಿ. ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿ, ಕರಿಬೇವು. ನೀವು ಇದಕ್ಕೆ ಹಸಿ ಮೆಣಸಿನ್ಕಾಯಿ ಆದರೂ ಹಾಕೋಬಹುದು, ನಾನು ರೆಡ್ ಖಾರನೇ ಹಾಕೋತೀನಿ. ನೋಡ್ರಿ, ನಾವೇನು ಕುಟ್ಟಿಟ್ಕೊಂಡಿವಲ್ಲ ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಇದಿಷ್ಟು ಹಾಕೋತೀನಿ ಇದ್ರೊಳಗೆ. ಚಂದಾಗೆ ಎಣ್ಣೆ ಒಳಗೆ ಫ್ರೈ ಆಗಿ ನೋಡ್ರಿ, ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಆಗ್ಯಾವಲ್ಲ. ಈಗ ನಾವು ಅಚ್ಚ ಖಾರದ ಪುಡಿ ಹಾಕೋಣ. ನೀವು ಹಸಿ ಮೆಣಸಿನ್ಕಾಯಿ ಆದರೂ ಹಾಕೋಬಹುದು. ಖಾರ ಎಷ್ಟು ತಿಂತೀರಿ ನೋಡ್ಬಿಟ್ಟು ಹಾಕೋರಿ. ನಾನು ಜಾಸ್ತಿ ಹಾಕಿನಂತ ನೀವು ಜಾಸ್ತಿ ಹಾಕ್ಬೇಡ್ರಿ, ನೀವು ತಿನ್ನೋದ್ರ ಮುಖಾಂತರ ನೋಡಿ ಹಾಕೋಬೇಕು. ಚೂರು ಅಗಳೆ ಹಾಕಿವಿ, ಈಗ ಒಂದು ಸ್ವಲ್ಪ ಹಾಕೋತೀನಿ, ಮತ್ತೆ ಜಾಸ್ತಿ ಆದ್ರೆ ಏನು ಮಾಡೋಕ್ಕಾಗಲ್ಲ. ಇವಾಗ ಕೈ ಆಡ್ಸೋಣ. ಕಡಲೆ ಹಿಟ್ಟು ಎಷ್ಟು ತೊಗೊಂಡ್ರಿ ನೋಡಿ ಹಾಲು ಹಾಕ್ರಿ. ನಾನು ಇಷ್ಟು ಹಾಲು ಹಾಕ್ತೀನಿ, ನನ್ನ ಕಡಲೆ ಹಿಟ್ಟಿಗೆ ಇಷ್ಟು ಹಾಲು ಕರೆಕ್ಟ್ ಹಾಕ್ತೀನಿ. ಇವಾಗ ಕುದಿ ಬರಲಿ. ಇದು ಹದಿನೈದು ಇಪ್ಪತ್ತು ದಿನಗಟ್ಟಲೆ ಇಟ್ಟರು ಏನಾಗಂಗಿಲ್ಲ, ಮಸ್ತ್ ಇರ್ತದೆ. ಹುಣಸೆ ಹಣ್ಣಿನ ರಸ ಸ್ವಲ್ಪ ಹಾಕ್ಬೇಕ್ರಿ, ಭಾಳ ಅಲ್ಲ. ಇವಾಗ ಕುದಿಲಿಕ್ಕತ್ತದಲ್ಲ, ಇವಾಗ ಏನದ ನಾವು ಹಿಟ್ಟು ಮಿಕ್ಸ್ ಅದಲ್ಲ, ಈಗ ನಾವು ಹಿಟ್ಟು ಹಾಕೋಣ. ಹಿಟ್ಟು ಹಾಕಿ ಕಲಸ್ಕೋಣ. ಸ್ಲೋ ಉರಿ ಇಟ್ಟು ನಾವು ಮಿಕ್ಸ್ ಮಾಡ್ಕೋಣ. ಈಗ ಹುರ್ಕೋಬೇಕು. ನೋಡ್ರಿ ಎಷ್ಟು ಉದುರು ಉದುರಾಗ್ಯದಲ್ಲ. ಭಾಳ ಸ್ಲೋ ಇಡ್ಬೇಕು, ಒಲಿ ಮಾತ್ರ ಜಾಸ್ತಿ ಇಡಬಾರ್ದ. ನೋಡ್ರಿ ಉರಿ ಎಷ್ಟು ಕಮ್ಮಿ ಇದೆ. ಸ್ಲೋ ಆಗಿ ಈ ರೀತಿ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿ ಆಗ್ತೈತಿ. ನೋಡ್ರಿ ಎಷ್ಟು ಡ್ರೈ ಡ್ರೈ ಆಯ್ತು, ರೆಡಿ ಆಯಿತು ಫೈನಲ್ ಆಗಿ. ಈಗ ನಾವು ಹುರಿದಿರುವಂಥ ಬಿಳಿ ಎಳ್ಳು, ನಿಮ್ಮ ಮನೆ ಕರೆ ಎಳ್ಳಿದ್ರೆ ಹಾಕೋಬೋದು, ನಮ್ಮ ಮನೆ ಬಿಳಿ ಎಳ್ಳವ ಎಳ್ಳು, ಸ್ವಲ್ಪ ಕೊಬ್ಬರಿ ಪೌಡ್ರ್ ಬೇಕಾದ್ರೆ ಹಾಕಿ, ಬೇಡಾದ್ರೆ ಬಿಡ್ರಿ, ಬೇಡಕ್ಕಾದ್ರೆ ಸ್ಕಿಪ್ನು ಮಾಡ್ಬೋದು. ಸ್ವಲ್ಪ ಕೊಬ್ಬರಿ ಪುಡಿ, ಎಳ್ಳು ಚೆನ್ನಾಗಿರ್ತೈತಿ ಮಧ್ಯದ ಟೇಸ್ಟ್ ಅಂತ. ರೆಡಿ ಆಯಿತು ನೋಡ್ರಿ. ಈಗ ಫೈನಲ್ ಆಗಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು. ಈಗ ಮಸ್ತ್ ಆಯಿತು. ಈಗ ಸರ್ವ್ ಮಾಡೋಣ. ಆಯಿತು ಫೈನಲ್ ಆಗಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಉದುರು ಕಡಲೆ ಹಿಟ್ಟಿನ ಪಲ್ಯ. ಮಸ್ತ್ ಅಂದ್ರೆ ಮಸ್ತ್. ಎಲ್ಲಾದ್ರೆ ಟ್ರಿಪ್ಪಿಗೆ ಹೋಗಾಗ ಈ ರೀತಿ ಮಾಡ್ಕೊಂಡೋರಿ. ಹದಿನೈದು ಇಪ್ಪತ್ತು ದಿನ ಇಟ್ರು ಕೆಡಂಗಿಲ್ಲ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ. ರೊಟ್ಟಿ ಚಪಾತಿ ಜೊತೆ ಮಸ್ತ್, ಬಿಸಿ ಬಿಸಿ ಅನ್ನದ ಜೊತೆನೂ ಮಸ್ತ್ ಆಗ್ತದ. ತುಂಬಾ ಇಷ್ಟಪಟ್ಟು ಉಣ್ತಾರೆ ಮನೆ ಮಂದಿ ಎಲ್ಲ. ನೀವು ಒಂದ್ಸಾರಿ ಟ್ರೈ ಮಾಡಲಿಲ್ಲ ಅಂದ್ರೆ ಟ್ರೈ ಮಾಡಿರಿ. ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಂದದ. ಸೂಪರ್ ನೋಡ್ರಿ ಯಾವ ರೀತಿ ಬಂದದ. ಮಗ ಟೇಸ್ಟ್ ಮಾಡು. ಹ್ಞೂ ಮಸ್ತಾ ಸೂಪರ್ ಆಗ್ಯದ ನೋಡ್ರಿ. ಬರೇ ಬಾಯಿಲೆ ತಿನ್ಬೇಕು ಅನ್ನಿಸ್ತದ. ಸೂಪರ್ ಅಂದ್ರೆ ಸೂಪರ್ ಬಂದದ. ಭಾರಿ ಇಷ್ಟನೂ ಆಗ್ತೈತಿ ಮನೆ ಮಂದಿಗೆಲ್ಲ. ಈ ರೀತಿ ನೀವು ಮಾಡ್ಕೊಂಡು ತಿನ್ರಿ. ನಿಮಗೆ ಏನರ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಯಾಕೋ ಲೈಕ್ ಮಾಡಲಾಗಿರಿ, ನಾವು ನಿಮಗೆ ಲೈಕ್ ಮಾಡ್ತೀವಿ ಅಂದ್ರೆ ನೀವು ನಮಗೆ ಲೈಕ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ನನ್ನ ರೆಸಿಪಿಗಳು ಶೇರ್ ಮಾಡಿರಿ. ಮರಿ ಟೇಸ್ಟ್ ಮಾಡಿ ನೋಡಿ. ಬನ್ನಿ ಟೇಸ್ಟ್ ಮಾಡೋಣ ಅಂತ. ಸೂಪರ್ ಆಗ್ಯದ. ಬರೇ ಬಾಯಿಲೆ ತಿನ್ಬೇಕು ಅನಿಸ್ತದ. ಶೇಂಗಾ ಚಟ್ನಿ, ಮೊಸರು, ಈ ಪಲ್ಯ ಹಾಕ್ಕೊಂಡು ಚಪಾತಿ ರೊಟ್ಟಿ ಜೊತೆ ಮಿಕ್ಸ್ ಮಾಡ್ಕೊಂಡು ಊಟ ಮಾಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದ. ತಟ್ಟೆ ಖಾಲಿ ಮಾಡೋದಂತೂ ಗ್ಯಾರಂಟಿ. ಎಲ್ಲಾರ ಟ್ರಿಪ್ಪಿಗೆ ಹೋಗಾಗ ಈ ರೀತಿ ಮಾಡ್ಕೊಂಡು ಹೋಗ್ರಿ. ಹದಿನೈದು ಇಪ್ಪತ್ತು ದಿನ ಇಟ್ಟರು ಕೆಡಂಗಿಲ್ಲ. ರೆಸಿಪಿ ಮಾತ್ರ ಸೂಪರ್ ಆಗ್ಯದ. ನೀವು ಏನಾರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ಲಾರ ನನ್ನ ರೆಸಿಪಿಗಳು ನೋಡ್ಲಾತೀರಿ ಅವರೆಲ್ಲ ತಕ್ಷಣ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಾ ಹಾಕುವಂಥ ರೆಸಿಪಿಗಳ ನೋಟಿಫಿಕೇಶನ್ ಸಿಗ್ತದ, ನೀವು ತಕ್ಷಣ ನೋಡ್ಬೋದು. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರಿ. ಯಾರೆಲ್ಲ ನನ್ನ ರೆಸಿಪೀಸ್ ಬಿಡುವಿನ ಟೈಮ್ ತೊಗೊಂಡು ನೋಡ್ಲಾತೀರಿ ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಬಾಯ್.